ಬಂತ ಅದೇ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನನ್ನ ಪ್ರತಿಯೊಂದು ವಿಡಿಯೋನೂ ಕೂಡ ನೀವು ನೋಡ್ಬೋದು. ಇನ್ನು ಮಧ್ಯಾಹ್ನ ಸ್ವಲ್ಪ ದಾರಗಳನ್ನ ಸ್ಟಿಚ್ ಮಾಡ್ತಾ ಇದ್ದೆ, ಏನಕ್ಕೋ ಬೇಕಿತ್ತು ಅಂತ ಹೇಳಿಬಿಟ್ಟು. ಅಮ್ಮ ಇವತ್ತು ಕೆಲಸಕ್ಕೆ ರಜೆ ಹಾಕ್ಕೊಂಡಿದ್ರು. ಊರಿಂದ ಬಂದು ಇಪ್ಪತ್ತು ದಿನ ಆದರೂ ಗೊಂಬೆನ ನೋಡೋಕೆ ಬಂದಿರಲಿಲ್ಲ, ನೋಡೋ ಹಂಗಾಗಿದೆ ಅಂತ ಬಂದರು. ಜೊತೆಗೆ ಒಂದು ಬೆಕ್ಕಿನ ಮರಿನೂ ಕೂಡ ತೊಗೊಂಬಂದರು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಹಂಚಿನ ಮನೆಯಲ್ಲಿ ಇಲಿಗಳಿರುತ್ತೆ, ಸೊ ಹಾಗಾಗಿ ನಾನು ಬೆಕ್ಕಿನ ಮರಿನ ಸಾಕೊಂಡಿರ್ತೀನಿ. ಇದಕ್ಕೆ ಆಲ್ರೆಡಿ ನಾನು ಮೂರನೇ ಬೆಕ್ಕನ್ನ ಸಾಕೊತಾ ಇರೋದು. ಫಸ್ಟು ಒಂದು ಬೆಕ್ಕನ್ನ ಸಾಕೊಂಡಿದ್ದೆ, ಅದಕ್ಕೆ ರಾಣಿ ಅಂತ ಹೆಸರಿಟ್ಕೊಂಡಿದ್ದು. ತುಂಬಾ ಚೆನ್ನಾಗಿತ್ತು. ಒಂದು ಮಗುನ ಸಾಕ್ತೀವಲ್ಲ ಆ ರೀತಿ ಸಾಕೊಂಡಿದ್ವಿ. ಸ್ವಲ್ಪ ದಿನ ಆದಮೇಲೆ ಅದು ಮನೆಗೆ ಬರಲಿಲ್ಲ, ಏನಾಯಿತು ಅಂತಲೂ ಕೂಡ ಗೊತ್ತಾಗಲಿಲ್ಲ. ಸ್ವಲ್ಪ ದಿನ ಆದಮೇಲೆ ಮತ್ತೊಂದು ಬೆಕ್ಕನ್ನ ತೊಗೊಂಬಂದು ಸಾಕೊಂಡ್ವಿ. ಅದಕ್ಕೂ ಕೂಡ ರಾಣಿ ಅಂತಲೇ ಹೆಸರಿಟ್ಕೊಂಡಿದ್ವಿ. ಅದನ್ನು ಕೂಡ ಇದೇ ರೀತಿ ಆಗೋಯ್ತು, ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ನಿಜವಾಗ್ಲೂ ಫಸ್ಟ್ ಟೈಮ್ ಸಾಕಿದಂಥ ರಾಣಿ ಮನೆಗೆ ಬರಲಿಲ್ಲ ಅಂತ ಅಂದಾಗ ನಾನು ಮತ್ತು ನಮ್ಮನೆಯವರು ತುಂಬಾ ಅತ್ತಿದ್ದೀವಿ. ಯಾಕೆ ಅಂದರೆ ಅಷ್ಟು ಪ್ರೀತಿಯಿಂದ ಸಾಕಿದ್ವಿ ನಾವು. ತುಂಬ ಪ್ರೀತಿಯಿಂದ ಸಾಕಿರುವಂತಹ ಪ್ರಾಣಿಗಳು ಈ ಥರ ಆದರೆ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಗೊತ್ತಿಲ್ಲ ಇದು ಎಷ್ಟು ದಿನ ಇರುತ್ತೆ ಅಂತ. ಇದಕ್ಕೂ ಕೂಡ ರಾಣಿ ಅಂತಲೇ ಹೆಸರಿಟ್ಟು ಕರಿತೀವಿ. ಇನ್ನು ಅಮ್ಮ ಬಂದಾಗ ಮೂರು ಗಂಟೆ ಆಗಿತ್ತು, ಇನ್ನೂ ಊಟನ ಮಾಡಿರಲಿಲ್ಲ. ಅಮ್ಮನಿಗೆ ಅಂತ ಸ್ವಲ್ಪ ರೈಸ್ನ ಮಾಡಿ ಹಾಗೆಯೇ ಸ್ವಲ್ಪ ಟೊಮೆಟೊ ಗೊಜ್ಜನ್ನ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಟೈಮು ನಾವು ಊಟನ ಬೆಳಗ್ಗೆದು ತಿಂಡಿ ಏನಾದರೂ ಉಳಿದಿತ್ತು ಅಂದರೆ ಅದನ್ನೇ ಊಟ ಮಾಡ್ಕೊತೀವಿ. ಇಲ್ಲ ಅಂದರೆ ನನಗೊಬ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತೀನಿ. ಸ್ವಲ್ಪ ಏನಾದರೂ ಉಳಿತು ಅಂದರೆ ನಾನೇ ಊಟ ಮಾಡ್ಕೊತೀನಿ. ವೇಸ್ಟ್ ಅಂತೂ ಮಾಡೋದಿಲ್ಲ. ಯಾಕೆ ಅಂತಂದರೆ ಒಂದೊಂದು ತುತ್ತಿಗೂ ಕೂಡ ನಾವು ಕಷ್ಟಪಟ್ಟಿದ್ದೀವಿ. ನಿಜವಾಗ್ಲೂ ಹಸ್ದಾಗ ಊಟ ಸಿಗಲ್ವಲ್ಲ, ಆಗಲೇ ಗೊತ್ತಾಗೋದು ಅನ್ನೋದು ಬೆಲೆ ಏನು ಅಂತ. ವೇಸ್ಟ್ ಮಾಡುವಾಗ ಗೊತ್ತಾಗಲ್ಲ, ಹಸ್ದು ಊಟ ಸಿಗಲ್ವಲ್ಲ ಆವಾಗ ಗೊತ್ತಾಗುತ್ತೆ ಏನು ಅಂತ. ಹಾಗಾಗಿ ಇವಾಗೆಲ್ಲ ನಾವು ಅನ್ನನ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಈ ಒಂದು ಪ್ಲೇಟು ನಮ್ಮ ಮೊದಲನೇ ರಾಣಿಗೆ ಇಡ್ತಾ ಇದ್ದಿದ್ದಂಥ ಪ್ಲೇಟು. ಇದು ಮೂರನೇ ಬೇಕು. ಇದಕ್ಕೂ ಕೂಡ ಇದೇ ಪ್ಲೇಟ್ನ ನಾನು ಇಟ್ಕೊಂಡಿದ್ದೀನಿ. ನಾನು ಯಾವಾಗ್ಲೂ ಕೂಡ ಒಂದು ವಸ್ತುನ ಹಾಳು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಅದರಲ್ಲಿ ತುಂಬ ನೆನಪುಗಳಿರುತ್ತೆ. ಯಾವುದನ್ನೇ ಆದರೂ ಅಷ್ಟೇ, ನಾನು ಅಷ್ಟು ಬೇಗ ಎಲ್ಲನೂ ಹಾಳು ಮಾಡೋದಿಲ್ಲ, ಸೇಫಾಗಿ ಇಟ್ಕೊಂಡಿರ್ತೀನಿ. ಇನ್ನು ಬೆಕ್ಕಿನ ಮರಿ ಸಣ್ಣ ಮರಿ, ಅಂದರೆ ಹಾಲು ಅನ್ನ ಎಲ್ಲ ತಿನ್ನುತ್ತೆ, ರೂಢಿ ಆಗಿದೆ. ನಮ್ಮ ರಾಣಿ ಹಾಲು ಕುಡಿತಿದ್ದಂಥ ಪ್ಲೇಟ್ಗೆ ಇವಾಗ ಇದಕ್ಕೂ ಕೂಡ ಊಟನ ಹಾಕಿದ್ದೀನಿ, ಹಾಲು ಅನ್ನನ. ನಿಜ ಹೇಳಬೇಕು ಅಂತಂದರೆ ನಾವು ಮೊದಲು ಸಾಕಿದಂಥ ರಾಣಿಗೆ ಹಾಲನ್ನೇ ಕುಡಿಯೋದಕ್ಕೆ ಬರ್ತಾ ಇರಲಿಲ್ಲ. ಅಷ್ಟು ಸಣ್ಣ ಮರಿನ ತೊಗೊಂಬಂದು ಸಾಕೊಂಡಿದ್ವಿ. ಆ ರಾಣಿ ದೊಡ್ಡದಾದ್ರೂ ಕೂಡ ಹಾಲನ್ನೇ ಕುಡಿತಾ ಇತ್ತು, ಅನ್ನ ತಿಂತಾನೇ ಇರಲಿಲ್ಲ. ನಿಜವಾಗ್ಲೂ ಆ ರಾಣಿನ ನಾವು ಯಾವ ರೀತಿ ಸಾಕೊಂಡಿದ್ದು ಅಂತ ಅಂದರೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ರೆ ಇವಾಗ್ಲೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಚೆನ್ನಾಗಿ ಸಾಕೊಂಡಿದ್ದು. ಅದನ್ನು ಕೂಡ ನಮ್ಮ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿತ್ತು. ಮಕ್ಕಳು ಮಲ್ಕೊತವಲ್ಲ ಹಾಗೆ ತೊಡೆ ಮೇಲೆಲ್ಲ ಮಲ್ಕೊತಾ ಇತ್ತು. ಇನ್ನೊಂದು ಹೇಳಬೇಕು ಅಂತಂದರೆ, ನಾನು ಕೆಲ್ಸಕ್ಕೆ ಹೋಗಿ ಮನೆಗೆ ಬರೋವರೆಗೂ ಅದು ಮನೆ ಒಳಗಡೆನೇ ಇರ್ತಾಯಿತ್ತು. ಹೊರಗಡೆ ಹೋಗೋದಕ್ಕೆಲ್ಲೂ ಜಾಗನೇ ಇರ್ತಾ ಇರಲಿಲ್ಲ. ನಾನು ಬಂದಮೇಲೆ ಹೊರಗಡೆ ಹೋಗ್ತಾಯಿತ್ತು. ಅದರಲ್ಲೂ ನನ್ನ ಗಾಡಿ ಬಂದು ಏನಾದರೂ ಸೌಂಡ್ ಆಯಿತು ಅಂತ ಅಂದರೆ ಮಾತ್ರ ಅದು ಕಿಟಕಿ ಹತ್ರನೇ ಕಾಯ್ಕೊಂಡು ನನ್ನ ಗಾಡಿ ಬಂದಿದ್ದನ್ನು ನೋಡಿ ಅದು ಸೌಂಡ್ ಮಾಡ್ತಾಯಿತ್ತು. ನಾನು ಬಂದು ಬಾಗಿಲು ತೆಗೆದ ಮೇಲೆ ಅದು ನನ್ನ ಸುತ್ತ ಒಡ್ಡಾಡಿ ನನ್ನ ತೊಡೆ ಮೇಲೆ ಕೂತು ಆಮೇಲೆ ಹೋಗ್ತಾಯಿತ್ತು. ಇನ್ನು ನಾನು ಅದಕ್ಕೆ ಹಾಲನ್ನ ಹಾಕಿ ಆಮೇಲೆ ಬೇರೆ ಕೆಲಸಗಳನ್ನ ನಾನು ಮಾಡ್ಕೊತಾ ಇದ್ದೆ. ನಮ್ಮನೆಯವರು ರಾಣಿಗೆ ಅಂತಲೇ ಹಾಲನ್ನ ತಗೊಬರ್ತಾಯಿದ್ರು. ಅದು ಬರ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ತುಂಬ ಬೇಜಾರಾಗಿದ್ದು. ಅದಾದಮೇಲೆ ಇನ್ನೊಂದು ಬೆಕ್ಕಿನ ಮರಿನ ಸಾಕೊಂಡಿದ್ವಿ, ಅದನ್ನು ಕೂಡ ಇಲ್ದಂಗಾಯಿತು. ಗೊತ್ತಿಲ್ಲ, ಇವಾಗ ಒಂದು ಅಮ್ಮ ಹಿಡ್ಕೊಂಬಂದಿದ್ದಾರೆ, ಇದು ಎಷ್ಟು ದಿನ ನಮ್ಮ ಜೊತೆ ಇರುತ್ತೆ ಅಂತ. ಎಷ್ಟು ದಿನ ಇರುತ್ತೆ ಅಷ್ಟು ದಿನ ನಾವು ಚೆನ್ನಾಗಿ ನೋಡ್ಕೊತೀವಿ. ಇನ್ನು ಅಮ್ಮನಿಗೆ ಊಟನ ಹಾಕ್ಕೊಟ್ಟೆ. ಊಟ ಎಲ್ಲ ಮುಗಿಸ್ಕೊಂಡ್ರು. ಗೊಂಬೆ ಇವತ್ತು ಲೇಟಾಗಿ ಎದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಅಮ್ಮಂದೊಂದು ಸೀರೆ ಪಾಲಾಕೋದಕ್ಕೆ ಅಂತ ಕೊಟ್ಟು ತುಂಬ ದಿನ ಆಗಿತ್ತು, ಹಾಕಿರಲಿಲ್ಲ. ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ಹಾಕ್ತಾ ಇದ್ದೀನಿ. ದುಡ್ಡು ನಮ್ಮ ಕೈಯಲ್ಲಿ ಓಡಾಡುವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದಿಲ್ಲ. ದುಡ್ಡಿಲ್ಲ ಅಂದಾಗ್ಲೇ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು. ನನ್ನ ಜೀವನದಲ್ಲೂ ಕೂಡ ಅದೇ ಥರ ಆಗಿದೆ. ಕೈ ನೋವಿರೋ ಕಾರಣ ನಾನು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಗೊಂಬೆ ಅಂಗನವಾಡಿ ಚೆನ್ನಾಗಿ ರೂಢಿ ಆದರೆ ನೆಕ್ಸ್ಟು ಬಟ್ಟೆ ಹೊಲಿಯೋದು ಕಲಿಯೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಚಿಕ್ಕ ಪುಟ್ಟದಕ್ಕೆ ಸ್ಟಿಚ್ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಹತ್ತು ರೂಪಾಯಿ ಇಲ್ಲ ಅಂದ್ರೂ ಯಾರೂ ಕೊಡೋದಿಲ್ಲ. ಇವತ್ತು ಗೊಂಬೆ ಲೇಟಾಗಿ ಎದ್ಲು, ಅವಳನ್ನ ನೋಡೋದಕ್ಕೆ ಅಂತ ಬಂದು ಅವಳನ್ನ ನೋಡದೆ ಹೇಗೆ ಹೋಗೋದು, ಅವಳ ಜೊತೆ ಆಟ ಆಡದೆ ಹೇಗೆ ಹೋಗೋದು ಅಂತ ಅವಳ ಜೊತೆ ಆಟ ಆಡ್ಕೊಂಡಿದ್ರು. ಅಪ್ಪನ ಕೆಲಸ ಮುಗಿಸ್ಕೊಂಡು ಇಲ್ಲೇ ಬನ್ನಿ ಅಂತ ಹೇಳಿದ್ವಿ. ನಾನು ಕೂಡ ಸೀರೆಗೆ ಪಾಲ್ನ ಹಾಕೊಟ್ಟೆ. ಅಮ್ಮವ್ರು ಹೊರಟ್ರೆ ನನ್ನ ಮಗಳು ಅವ್ರ ಜೊತೆಗೆ ನಾನು ಹೋಗ್ತೀನಿ ಅಂತ ಹಠ ಮಾಡ್ಕೊಂಡು ಅಳ್ತಾ ನಿಂತ್ಕೊಂಡ್ಲು. ಬಟ್ಟೆ ಚೇಂಜ್ ಮಾಡ್ಕೊಡ್ತೀನಿ ಬಾರಪ್ಪ ಅಂತ ಅಂದ್ರೂ ಬರಲಿಲ್ಲ. ಎಲ್ಲಿ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾಳೋ ಅಂತ. ಇಲ್ಲ ನಾನು ಇದ್ರಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಮಾತ್ರ ಚೇಂಜ್ ಮಾಡಿಸ್ಕೊಂಡು ಹೊರಟ್ಲು. ಇನ್ನು ನಮ್ಮನೆಯವ್ರ ಕೆಲಸ ಮುಗಿಸ್ಕೊಂಡು ಬರುವಾಗ ಕರ್ಕೊಂಬರ್ತಾರೆ ಹೋಗಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಖುಷಿಯಿಂದ ಹೊರಟ್ಲು. ನನ್ನನ್ನು ಹೇಗೆ ನನ್ನ ಮಗ ನನ್ನ ಮಗಳು ಇಷ್ಟಪಡ್ತಾರೋ ಅದೇ ಥರ ನಮ್ಮಮ್ಮನೂ ಕೂಡ ಇಷ್ಟಪಡ್ತಾರೆ. ಇನ್ನು ಅವಳನ್ನ ಕರ್ಕೊಂಡು ಹೋದ್ರು. ನನಗೊಬ್ಳಿಗೆ ಬೇಜಾರಾಗ್ತಾ ಇತ್ತು. ಇನ್ನೂ ಸ್ವಲ್ಪ ಸ್ಟಿಚಿಂಗ್ ಕೆಲಸಗಳು ಬಾಕಿ ಇತ್ತು. ಸ್ಟಿಚಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನು ರಾತ್ರಿಗೆ ಸಾಂಬಾರು ಇರಲಿಲ್ಲ, ಸಾಂಬಾರನ್ನ ಮಾಡೋಣ ಅಂತ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಖಾರ ಎಲ್ಲ ರುಬ್ಕೊಂಡು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಮತ್ತು ಗೆಡ್ಡೆಕೋಸು ಬೇಳೆನ ಹಾಕಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಮೂಲಂಗಿನ ಹೆಚ್ಚು ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ತೊಗೊಂಬಂದು ಒಂದಿನ ಎರಡು ದಿನದೊಳಗಡೆ ನಾವು ಸಾಂಬಾರನ್ನ ಮಾಡ್ಕೋಬೇಕು, ಇಲ್ಲಾಂದರೆ ಬೆಂಡಾಗಿಬಿಡುತ್ತೆ. ದುಡ್ಡು ಕೊಟ್ಟು ತೊಗೊಂಬಂದು ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ತರಕಾರಿ ತೊಗೊಂಬಂದಿದ್ದ ದಿನ ನಾನು ಮೂಲಂಗಿ ಏನಾದರೂ ತಂದಿದ್ರು ಅಂತ ಅಂದರೆ ಮೂಲಂಗಿ ಸಾಂಬಾರನ್ನ ಮಾಡಿಬಿಡ್ತೀನಿ. ಇನ್ನು ಅವಳು ಬರೋಷ್ಟರೊಳಗಡೆ ಊಟ ಮಾಡಿಸೋದಕ್ಕೆ ಸರಿಯಾಗುತ್ತೆ ಅಂತ ನಾನು ಒಂದು ಕಡೆಗೆ ರೈಸ್ನ ಇಟ್ಕೊಂಡು ಇನ್ನೊಂದು ಕಡೆಗೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಯಾವಾಗಲಾದರೂ ಒಂದೊಂದು ಟೈಮ್ ಮಾತ್ರ ಅವಳು ಇಷ್ಟಪಟ್ಟು ಊಟನ ತಿನ್ನೋದು, ಇಲ್ಲ ಅಂತಂದರೆ ಬಲವಂತವಾಗಿ ಊಟನ ತಿನ್ನಿಸ್ಬೇಕಾಗುತ್ತೆ. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೆಲ್ಲ ಆಗಿದೆ. ಸಿರಪ್ ಕೊಟ್ಟಾಗ ಮಾತ್ರ ತಿಂತಾಳೆ, ಇಲ್ಲ ಅಂತ ಅಂದರೆ ತಿನ್ನೋದಿಲ್ಲ.
ಹಾಸ್ಪಿಟ್ಲಲ್ಲಿ ಏನೂ ತೊಂದರೆ ಇಲ್ಲ, ನೀವೇ ಆಟ ಆಡಿಸ್ಕೊಂಡು ಊಟನ ತಿನ್ನಿಸ್ಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನನ್ನನ್ನು ರೇಗಿಸೋದಕ್ಕೆ ಅಂತಲೇ ಅರ್ಧ ಇನ್ನೂ ಲೇಟಾಗಿ ಊಟ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾಳೆ ಈಗ. ಅಮ್ಮ ಫೋನ್ ಮಾಡಿದ್ರು, ಕರ್ಕೊಂಬಂದರು ನೋಡು ಅಂತ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒಂದು ಹತ್ತು ನಿಮಿಷ ಸಾಕಾಗುತ್ತೆ. ಸಾಂಬಾರ್ಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಜ್ಯೂಸು ಗೀಸು ಎಲ್ಲ ತೆಗೆಸ್ಕೊಂಡು ಕರ್ಕೊಂಡು ಬಂದೇ ಬಿಟ್ರು. ಅದರಲ್ಲೂ ರಾಣಿ ಬಂದಿದೆ ಅಂದಿದ್ದಕ್ಕೆ ಅವ್ರಿಗೆ ಆಶ್ಚರ್ಯ ಆಗೋಯ್ತು.
ಹೇಳ್ದ ಪಪ್ಪನ್ಗೆ ರಾಣಿ ಬಂದಿರೋದು.
ಬಂತ ಅದೇ.
ಸಣ್ಣ ಮರಿ ತಂದೈತೆ.
ಯಾರು ತಂದ್ರೆ?
ರಾಣಿ ಬಂದಿದೆ ಅಂದಿದ್ದಕ್ಕೆ ಅವ್ರಿಗೆ ಫುಲ್ ಆಶ್ಚರ್ಯ ಆಗೋಯ್ತು, ಇಷ್ಟು ದಿನ ಆದಮೇಲೆ ಬಂದಿದೆಯಲ್ಲ ಅಂತ. ಏನು ಗೊತ್ತಾ, ನಮ್ಮ ಕಷ್ಟದ ಸಮಯದಲ್ಲಿ ಎಲ್ಲರೂ ಕೈ ಬಿಟ್ರು ಕೂಡ ನಾವು ಕಲ್ತಂಥ ವಿದ್ಯೆ ಮತ್ತು ದುಡಿಮೆ ಎರಡು ಯಾವತ್ತಿಗೂ ಕೈ ಬಿಡೋದಿಲ್ಲ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.